ನಮ್ಮ ಉತ್ತರ ಕರ್ನಾಟಕ ಮಂದಿ ಮನ್ಯಾಗ ಏನಿರಲಿ ಬಿಡ್ಲಿ ರೀ, ಸಂಜೆಗೆ ಚಾ ಸರಿ ತಿನ್ಲಕ್ಕ ಡಬ್ಬಿ ತುಂಬ ಈ ಚೂಡ ಇದ್ದೇ ಇರ್ತಾವ್ರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರ್ರಿ. ಹೆಂಗೆ ಮಾಡ್ರಿ, ಭಾಳ ಸರಳ ಅದ ರೀ ಈ ಚೂಡ ಮಾಡೋದು. ಹಂಗಾದ್ರೆ ನಡೀರಿ, ಮತ್ತು ನಾ ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಒಂದಿಸು ಅಳ ತೊಗೊಂಡೇನ್ರಿ, ಚುರುಮುರಿ ಮಂಡಕ್ಕಿ ಏನಂತೀರಲ್ರಿ ಅವು ತೊಗೊಂಡು ಸ್ವಲ್ಪ ಬಿಸಿಲಿಗೆ ಇಟ್ಟು ತೊಗೊಂಡೇನ್ರಿ. ಇಲ್ಲಾಂದ್ರೆ ಒಂದು 2-3 ನಿಮಿಷ ಸಣ್ಣ ಉರಿನಾಗ ಹುರ್ಕೊಬೋದ್ರಿ. ಈಗ ಒಂದು ಕಲ್ಬತ್ತ್ಯಾಗ ಏನು ಮಾಡೀನ್ರಿ, ಜಾಸ್ತಿ ಬೆಳ್ಳುಳ್ಳಿ ತೊಗೊಂಡೇನ್ರಿ, ಅಜಿವನ್ ರೀ, ಅದೇ ಓಮ್ ಕಾಳು, ಜೀರಿಗೆ ಮತ್ತು ಪುಡಿ ಖಾರ ಹಾಕೀನ್ರಿ. ಈಗ ಇವಕ್ಕೆಲ್ಲ ಏನು ಮಾಡ್ತೀನಿ ರೀ, ಚಂದ ನಾನು ಕುಟ್ತೀನಂತ್ರಿ. ಸ್ವಲ್ಪ ಅವಳ ಚವಳ ಇದ್ರೂ ನಡೀತದ್ರಿ, ಬೆಳ್ಳುಳ್ಳಿ ಏನಾಗಲ್ಲ. ಹಾಗೆ ನೋಡ್ರಿ, ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಇದಕ್ಕೆ ಕುಟ್ಕೋತಾ ಹೋಗ್ತೀನಂತ್ರಿ. ಪೂರ್ತಿ ಪೇಸ್ಟ್ನ ಇಲ್ಲಿ ಮಾಡ್ಕೊಳ್ಳಲ್ಲಂತ. ಇದು ಇಲ್ಲಪ್ಪ ಕಲ್ಬತ್ತಿ ಅಂತಂದ್ರೆ ಮಿಕ್ಸಿ ಜಾರ್ನಾಗ, ಸಣ್ಣ ಮಿಕ್ಸಿ ಜಾರ್ನಾಗ ಹಾಕೊಂಡ್ರು ಆಯ್ತು ರೀ. ಈಗ ಇದು ಏನು ಮಾಡ್ತೀನಿ ರೀ, ನಾ ತೆಗೆದು ಒಂದು ಪ್ಲೇಟ್ನಾಗ ಇಟ್ಬಿಡ್ತೀನಂತ್ರಿ. ಈಗೇನಪ್ಪ ಮಾಡಮ್ಮಿ ಅಂದ್ರೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಮಂತ್ರಿ. ಈಗ ನೋಡ್ರಿ, ಒಂದಿಷ್ಟು ಎಣ್ಣೆ ಹಾಕೀನ್ರಿ. ಸ್ವಲ್ಪ ಚೂಡಕ್ಕಂದ್ರೆ ಎಣ್ಣೆ ಜಾಸ್ತಿನೇ ಬೇಕು. ಎಣ್ಣೆ ಬಿಸಿ ಆದಮೇಲೆ ಶೇಂಗಾ ಹಾಕೀನ್ರಿ. ಇವು ಚಲೋ ಬಣ್ಣ ಬರತನ ನಾವೇನು ಮಾಡ್ಬೇಕಾಗ್ತದ್ರಿ, ಶೇಂಗಾಕ ಹುರ್ಕೋಬೇಕಾಗ್ತದ. ಈಗ ಇದ್ರಾಗ ಒಂದು ಸ್ವಲ್ಪ ಪುಟಾಣಿ ಹಾಕ್ತೀನಿ ರೀ. ಎರಡು ಒಂದೇ ಸಲ ಹಾಕ್ಲಕ್ಕ ಹೋಗಬಾರ್ದು. ಶೇಂಗಾಕ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದ ಕರಿಲಕ್ಕ. ಪುಟಾಣಿ ಭಾಳ ಜಲ್ದಿ ಕರಿತಾವ್ರಿ. ನೋಡ್ರಿ, ಹಿಂಗೆ ಬಣ್ಣ ಬಂತಂದ್ರೆ ಇಲ್ಲಿ ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಹಸಿ ಮೆಣಸಿನ್ಕಾಯಿ ಖಾರನೂ ಸೇರಿಸ್ಬೋದು, ಇಲ್ಲ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಹುಳಿನೂ ಹಾಕೋಬೋದು. ಹಾಗೆ ಕರಿಬೇವನು ಸೇರ್ಸೀನಿ ರೀ. ಜಾಸ್ತಿ ಹಾಕೋರಿ ಕರಿಬೇವು, ಭಾಳ ಚಲೋ ಬರ್ತಾವೆ ಟೇಸ್ಟ್. ಹಾಗೆ ಕುಟ್ಟಿಟ್ಟಿದ್ದು ಮಸಾಲೆನೂ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು, ಆಮ್ಚೂರು ಪುಡಿ, ಪುಡಿ ಸಕ್ಕರೆ, ಚಾಟ್ ಮಸಾಲೆ, ಹಿಂಗು ಮತ್ತು ಅರ್ಶಿಣ ಪುಡಿ ಸೇರ್ಸೀನಿ ರೀ. ಇವಕ್ಕೆಲ್ಲ ಏನು ಮಾಡ್ತೀನಿ ರೀ ಅಂತಂದ್ರೆ 1 ನಿಮಿಷ ತನ ಸಣ್ಣ ಉರಿನಾಗ ಇವಕ್ಕೆ ಹುರಿತೀನಂತ್ರಿ. ಎಲ್ಲ ಮಸಾಲೆ ಚಲೋ ಮಿಕ್ಸ್ ಆಗ್ಬೇಕ್ರಿ. ಈಗ ಹಾಗೆ ಸಣ್ಣ ಉರಿನಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಅಳ್ಳೇನವಲ್ರಿ, ಅಂದ್ರೆ ಇವು ಮಂಡಕ್ಕಿ ಏನವಲ್ರಿ, ಇವು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಪೂರ್ತಿ ಸಣ್ಣ ಉರಿನಾಗ ಹುರಿಬೇಕ್ರಿ, ಚಲೋ ಮಿಕ್ಸ್ ಮಾಡ್ಕೋತಾ. ಇಲ್ಲಾಂದ್ರೆ ಒಂದು ಹಂಚು ಬಿಸಿ ಮಾಡಿ ಎಲ್ಲ ಚಲೋ ಮಿಕ್ಸ್ ಆದಮೇಲೆ ಅದ್ರಾಗ ಒಂದು 3ರಿಂದ 4 ನಿಮಿಷ ಮುಚ್ಚಿಟ್ಟು ಅವಾಗವಾಗ ಕೈ ಆಡಿಸ್ಕೊತಾ ಇದ್ರೆ ನಾವು ತಿಂಗಳ ತನ ಇಟ್ಟರು ಇವು ಅಷ್ಟೇ ಕ್ರಿಸ್ಪಿ ಇರ್ತಾವ್ರಿ. ನೋಡ್ರಿ, ಚಲೋ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ, ನಮ್ಮದು ಅಳ್ಳಿನ ಚೂಡ ಇಲ್ಲಿ ರೆಡಿ ಆಗಿಬಿಡ್ತಾವ್ರಿ. ನೀವು ಈ ಮೆಥಡ್ನಾಗ ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಮಾಡ್ಕೋರಿ.